ಒಳ್ಳೆ ಜಾಗದಲ್ಲಿದೆ, ಒಳ್ಳೆ ಮನುಷ್ಯರು ಜಾಯಿನ್ ಆಗಿದ್ದಾರೆ, ಅದಕ್ಕೋಸ್ಕರ ಒಳ್ಳೆಯದಾಗತ್ತೆ. ದೇವರೆಲ್ಲರಿಗೂ ಒಳ್ಳೆಯದಾಗಿ ಮಾಡಲಿ.
ಸೊ ನಮ್ಮದು 50 bedded hospital, 12 bed ICU ಇದೆ, 35 bed normal general wards ಇದೆ ಮತ್ತು ಡಿಲಕ್ಸ್ ರೂಮ್ಸ್ ಇದೆ. ಇದು ಮಲ್ಟಿ ಸ್ಪೆಷಾಲಿಟಿ hospital, ಕಂಪ್ಲೀಟ್ ಎಲ್ಲ ಸ್ಪೆಷಾಲಿಟೀಸು ಇದೆ. BPL card ಇರೋರಿಗೆ 50% ಡಿಸ್ಕೌಂಟ್ ಮಾಡ್ತೀವಿ ICU ಚಾರ್ಜಸ್ಸಲ್ಲಿ.
ನಾನು ಡಾಕ್ಟರ್ ರಾಜಶೇಖರ್ ಅಂತ, ಚಿರಾಗ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ಗೆ ಚೇರ್ಮನ್ನು. ವಿಲಾಸ್ ಅವರು ನಮ್ಮ ಆಡಿಟರು, ಆಮೇಲೆ ನಮಗೆ ತುಂಬ ಬೇಕಾದವರು, ನಮಗೆ ತುಂಬ ಹೆಲ್ಪ್ ಮಾಡೋರು ಕೂಡ. ಸೊ ಅವರು, ಶ್ರುತಿ ಮೇಡಮು, ಇವರು ಎಲ್ಲ, ರಾಮ್ ರೆಡ್ಡಿ ಸಾರು, ಇವರೆಲ್ಲ they have made a very good, ಅಂದರೆ ಒಳ್ಳೆ ಇದು ಮಾಡಿದ್ದಾರೆ. ಅಂದರೆ hospital ಮಾಡೋದು ಅಂದರೆ ಬರೀ ನಾವು ದುಡ್ಡುಗೋಸ್ಕರ ಮಾಡೋಲ್ಲ. ಬರೀ ದುಡ್ಡು ಮಾಡಬೇಕು ಅಂದರೆ ನಾವು ಬೇಕಾದ ಥರ ವ್ಯಾಪಾರಗಳು ಮಾಡ್ಕೋಬೋದು. ಅಂದರೆ ದುಡ್ಡಿಲ್ದಿರ ಯಾವ ಯಾವ ಇನ್ಸ್ಟಿಟ್ಯೂಷನ್ ರನ್ ಮಾಡೋಕ್ಕಾಗಲ್ಲ, ದುಡ್ಡು ಅವಶ್ಯಕತೆ. ಬಟ್ ಅದರಲ್ಲಿ ಸೇವೆ ಭಾವ ತುಂಬ ಜಾಸ್ತಿ ಇರಬೇಕು. ಒಳ್ಳೆ ಜಾಗದಲ್ಲಿದೆ, ಒಳ್ಳೆ ಮನುಷ್ಯರು ಜಾಯಿನ್ ಆಗಿದ್ದಾರೆ, ಅದಕ್ಕೋಸ್ಕರ ಒಳ್ಳೆಯದಾಗತ್ತೆ ಅಂತ ನಾನು ಅದರ ನನಗೆ ದೃಢ ನಂಬಿಕೆ ಇದೆ ಇದ್ರ ಮೇಲೆ. ದೇವರೆಲ್ಲರಿಗೂ ಒಳ್ಳೆಯದಾಗಿ ಮಾಡಲಿ.
ನನ್ನ ಹೆಸರು Shruti, managing director of this hospital. So ನಮ್ಮದು 50 bedded hospital, 12 bed ICU ಇದೆ, ಮತ್ತು 35 bed normal general wards ಇದೆ ಮತ್ತು ಡಿಲಕ್ಸ್ ರೂಮ್ಸ್ ಇದೆ. ನಮ್ಮದು ಇದು ಮಲ್ಟಿ ಸ್ಪೆಷಾಲಿಟಿ hospital, ಕಂಪ್ಲೀಟ್ ಎಲ್ಲ ಸ್ಪೆಷಾಲಿಟೀಸು ಇದೆ. 24 ಅವರ್ಸ್ ನಮ್ಮದು hospital ಓಪನ್ ಇರುತ್ತೆ. ಸೊ ಮತ್ತು ನಮ್ಮದು ರೇಟ್ಸು ತುಂಬ ರೀಸನಬಲ್ ಆಗಿದೆ. ಸರ್ ಹೇಳ್ದಂಗೆ ನಾವು ದುಡ್ಡಿಗೋಸ್ಕರ ಇದು ಮಾಡ್ತಿಲ್ಲ, ಒಂದು ಸೇವೆ ಮಾಡಬೇಕು ಜನರದು ಅಂತ ಹೇಳಿ ನಾವು ಈ ಜಾಗದಲ್ಲಿ ಓಪನ್ ಮಾಡಿರೋದು. ನಮ್ಮದು ಇದು ಫಸ್ಟ್ hospital ಅಲ್ಲ, ಮೊದಲು ಇತ್ತು ನಮ್ಮದೊಂದು ಗಿರಿನಗರಲ್ಲಿ, ಇದು ಸೆಕೆಂಡ್ ಓಪನ್ ಮಾಡಿರೋದು.
ಎಲ್ಲ ಡಿಸೀಸ್ಗೂ ಇಲ್ಲಿ ಟ್ರೀಟ್ಮೆಂಟ್ ಸಿಗ್ತದೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದೆ ಸರ್, ಎಲ್ಲ ಡಿಸೀಸ್ಗೂ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ.
ಮತ್ತು
ಇನಾಗ್ರೇಷನ್ ಆಫರ್ ಏನಾದ್ರು ಇದೆ ಮೇಡಮ್ ಇವತ್ತು? ಇನಾಗ್ರೇಷನ್ ಮಾಡಿದೆ ಒನ್ ವೀಕ್ ಏನಾದರೂ?
ಹಾಂ ಸರ್, ಇವಾಗ ಹಾಂ ಹೌದು, ಈಗ 3 ಡೇಸು ಕಂಪ್ಲೀಟಾಗಿ 50% ಆಫರಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾಯಿದ್ದೀವಿ ಮತ್ತು 20% ಮೆಡಿಸಿನ್ ಆಫರ್ ಕೊಡ್ತಾಯಿದ್ದೀವಿ 20% ಡಿಸ್ಕೌಂಟಲ್ಲಿ. ಮತ್ತು ಸಿಸೇರಿಯನ್ನು ನಿಮಗೆ ನಾನೇನು ಹೇಳಬೇಕಾಗಿಲ್ಲ, ಎಲ್ಲೇ ಹೋದ್ರೂ ನಿಮಗೆ ಮಿನಿಮಮ್ 1 ಲ್ಯಾಕ್ 1.5 ಲ್ಯಾಕ್ ಇಲ್ದೇ ಎಲ್ಲೂ ಸಿಸೇರಿಯನ್ ಆಗಲ್ಲ. ಸೊ ನಾವು 40,000 ಪ್ಯಾಕೇಜಲ್ಲಿ ವಿತ್ ಮೆಡಿಸನ್ನು ಸಿಸೇರಿಯನ್ ಮಾಡ್ತಾಯಿದ್ದೀವಿ. 25,000 ಇದು ನಾರ್ಮಲ್ ಡೆಲಿವರಿ ಮಾಡ್ತಾಯಿದ್ವಿ. ಈ ಓಪನಿಂಗ್ ಪ್ರಯುಕ್ತ 1 ವೀಕ್ ಆಫರ್ ಮಾಡಿದ್ವಿ.
ಮೇಡಮ್, ಆಯುಷ್ಮಾನ್ ಕಾರ್ಡು ಮತ್ತು ಯಶಸ್ವಿನಿ ಕಾರ್ಡು ಆ ಥರ
ಸರ್, ನಮ್ಮ ಹತ್ರ ಎಲ್ಲ ಹೆಲ್ತ್ ಇನ್ಶೂರೆನ್ಸ್ ಇದೆ. ಈಗ ಸದ್ಯಕ್ಕೆ ಆಯುಷ್ಮಾನ್ ಭಾರತ್ ಇಲ್ಲ ನಮ್ಮಲ್ಲಿ. ಅದು ಬಿಟ್ಟು BPL ಕಾರ್ಡ್ಲಿರೋರಿಗೆ ನಮಗೆ ICU charges ಕಡಿಮೆ ಮಾಡ್ತೀವಿ ನಾವು, 50% ಡಿಸ್ಕೌಂಟ್ ಇದೆ. BPL card ಇರೋರಿಗೆ 50% ಡಿಸ್ಕೌಂಟ್ ಮಾಡ್ತೀವಿ ICU ಚಾರ್ಜಸ್ಸಲ್ಲಿ.
ಎಲ್ಲ ಸರ್ಜನ್ ಇಲ್ಲೇ
ಹೌದು ಸರ್, ಇಲ್ಲಿ ನಮ್ಮಲ್ಲಿ ICU 24/7 ಇರುತ್ತೆ. ಇಂಟೆನ್ಸಿವಿಸ್ಟ್ ಇರ್ತಾರೆ, ರೌಂಡ್ the clock 2 intensivist ಇಲ್ಲೇ ಇರ್ತಾರೆ. ಮತ್ತು ನಮ್ಮಲ್ಲಿ ಎಲ್ಲ ಥರದ್ದು ಕನ್ಸಲ್ಟೆಂಟ್ಸು ಅವೈಲೇಬಲ್ ಇರ್ತಾರೆ.
ನಮ್ಮ ಇವತ್ತು ಪ್ರಿಯಾ ಕೃಷ್ಣ ಅವರು ಬಂದಿದ್ದಾರೆ, ಅದ್ರ ಬಗ್ಗೆ.
ನಮ್ಮಲ್ಲಿ ಇವತ್ತು ಪ್ರದೀಪ್ ಕೃಷ್ಣಪ್ಪ ಅವ್ರು ಬಂದಿದ್ದರು. ಪ್ರಿಯ ಕೃಷ್ಣ ಅವರಲ್ಲ, ಪ್ರದೀಪ್ ಕೃಷ್ಣಪ್ಪ ಅವ್ರು ಬಂದಿದ್ದರು. ನಾವು ಕೇಳಿದ ತಕ್ಷಣವೇ ಒಂದು ಮಾತಿಗೂ ಏನೂ ಇಲ್ಲ, ಏನೇ ಅವ್ರಿಗೆ ಬಿಸಿ ಶೆಡ್ಯೂಲ್ ಇದ್ರೂ ಫ್ರೀ ಮಾಡಿಕೊಂಡು ಬಂದು ಹೋಗಿದ್ದಾರೆ. ತುಂಬ ಖುಷಿ ಆಯಿತು ನಮಗೆಲ್ಲ.
ಇದು ಮುಂಚೆ ಗಿರಿನಗರದಲ್ಲಿತ್ತು, ಈಗ ಇನ್ನೊಂದು ಬ್ರಾಂಚ್ ಇಲ್ಲಿ ಓಪನ್ ಮಾಡಿದ್ದೀವಿ. ಈಗ ನಮ್ಮದು ಎಲ್ಲನೂ ನಾವೇನು ದುಡ್ಡುಗೋಸ್ಕರ ಮಾಡ್ತಾಯಿಲ್ಲ, ಎಲ್ಲ ಸ್ವಲ್ಪ ನಾಮಿನಲ್ಲಾಗಿ ಏನಿದೆ ಆ ಒಕ್ಕಟ್ಟಾಗಿ ಮಾಡ್ತಾಯಿದ್ದೀವಿ. ಒಳ್ಳೆಯದಾಗಲಿ ಅಂತ ಹೇಳಿ ಅಷ್ಟೇ.